ವೀಕ್ಷಕರೇ, ಇವತ್ತು ನಾವು ಬಂದಿದ್ದೀವಿ ಬಂಕಾಪುರದ ನವಿಲು ಪಕ್ಷಿಧಾಮಕ್ಕೆ. ಇಲ್ಲೆಲ್ಲ ಹೇಗಿದೆ ಅಂತ ನೋಡಿ ನೋಡೋಣ, ಒಳಗಡೆ ನವಿಲು ಸಿಗುತ್ತಾ ಇಲ್ಲ ಅಂತ. ಓಕೆ. ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಬಂಕಾಪುರದ ಬೆಂಕಿ ಚೆಂಡು ಬಹದ್ದೂರ್. ನವಿಲು ಪಕ್ಷಿಧಾಮದ ಜೊತೆಗೆ ಇಲ್ಲಿ ಒಳಗಡೆ ಬಂಕಾಪುರದ ಕೋಟೆ ಕೂಡ ಇದೆ ಸ್ನೇಹಿತರೆ. ಬನ್ನಿ ವೀಕ್ಷಕರೇ, ನಾವಿವತ್ತು ಬಂದಿದ್ದೀವಿ ಶಿಗ್ಗಾವಿಂದ 10 ಕಿಲೋಮೀಟರ್ ದೂರದಲ್ಲಿರುವ ನವಿಲು ಪಕ್ಷಿಧಾಮ. ನೋಡೋಣ ಇವತ್ತಿಲ್ಲಿ ನವಿಲು ಸಿಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಒಳಗಡೆ 66 ಕಂಬದ ಒಂದು ದೇವಾಲಯ ಕೂಡ ಇದೆ. ಸುಮಾರು 10ರಿಂದ 12ನೇ ಶತಮಾನದಿರ್ಬೋದು. ಯಲ್ಲಮ್ಮ ದೇವಿಯ ಒಂದು ಗುಡಿ ಕೂಡ ಇದೆ. ನೋಡೋಣ ಬನ್ನಿ ಹೇಗಿದೆ ನೋಡಿ ಇಲ್ಲಿಯ ಒಂದು ವಾತಾವರಣ. ಸುಮಾರು ಬೆಳಗ್ಗೆ 6ರಿಂದ 8 ಗಂಟೆವರೆಗೂ ನವಿಲುಗಳು ಕಾಣಿಸ್ತವ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಇಲ್ಲ, ಸಾಯಂಕಾಲ 5:30ರಿಂದ 6:30ಗೆ ಕಾಣಿಸ್ಬೋದು ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ನೋಡೋಣ ಇವತ್ತು ಸಿಕ್ಕರೆ ನಮ್ಮ ಲಕ್ಕು. ಒಳಗಡೆ ಹೋಗೋಕೆ ಈಗ ದಾರಿ ಇದೆ. ಸುಮಾರು ಹೊರಗಡೆ ಗೇಟಿಂದ 1ರಿಂದ 1.5 ಕಿಲೋಮೀಟರ್ ಒಳಗಡೆ ದೂರ ಇದೆ. ವೀಕ್ಷಕರೇ, ಇಲ್ಲೊಂದು ಆಂಜನೇಯ ದೇವಾಲಯ ಇದೆ. ಗೋಶಾಲೆ ಅಲ್ರಿ ಇದು? ಹೌದ್ರಿ. ಇವು ಅಲ್ಲಿ ಇರುವಂಥ ಹಸುಗಳು. ಗೋಶಾಲೆಯಲ್ಲಿ ನಾನಾ ಥರದ ಹಸುಗಳು ಇಲ್ಲಿ ಸಾಕಿದ್ದಾರೆ. ಬೇರೆ ಬೇರೆ ಜಾತಿಯ ಕಿಲ್ಲಾರಿ ತಳಿಯ ಹಸುಗಳು ಅಂತ ಹೇಳ್ತಾರೆ ಇವಕ್ಕೆ. ಈ ಹಸುಗಳು ನಮ್ಮ ಊರಲ್ಲಿರುವ ಹಸುಗಳಿಗಿಂತ ಸ್ವಲ್ಪ ಭಿನ್ನವಾಗಿವೆ ಸ್ನೇಹಿತರೆ. ಸ್ನೇಹಿತರೆ, ಈ ಹಸು ಅಂತೂ ನಮ್ಮ ಕ್ಯಾಮ್ರಾವನ್ನೇ ನೋಡ್ತಾ ಇತ್ತು. ನೋಡಿ ವೀಕ್ಷಕರೇ, ನವಿಲು ಪಕ್ಷಿಧಾಮ ಹೇಗಿದೆ. ಇವೆಲ್ಲ ಒಂದು ಜಾನುವಾರುಗಳ ಶೆಡ್, ಅಂದರೆ ಗೋಶಾಲೆ. ಇಲ್ಲಿ ವಿವಿಧ ಬಗೆಯ ಆಕಳುಗಳು, ಎತ್ತುಗಳು ಎಲ್ಲ ಇವೆ.
ಇವು ತುಂಬ ಪುಟ್ಟ ಪುಟ್ಟ ಕರುಗಳು ಸ್ನೇಹಿತರೆ, ನೋಡೋದಕ್ಕೆ ಬಹಳ ತುಂಬ ಕ್ಯೂಟ್ ಆಗಿದ್ದಾವೆ.
15 ದಿನ.
ಈ ಕರು ಅಂತೂ ನಮ್ಮ ಕ್ಯಾಮ್ರಾವನ್ನೇ ನೋಡ್ತಾ ಇತ್ತು,
ಅಲ್ಲ.
ನೋಡ್ತಾ ಹಾಗೆ ಆವಾಜನ್ನು ಹಾಕ್ತು. ಇವು ಹೊರಗಡೆ ಶೆಡ್ನಲ್ಲಿ ಕಟ್ಟಿರುವಂಥ ಹಸುಗಳು ಸ್ನೇಹಿತರೆ. ಇಲ್ಲೊಂದು ಪಕ್ಷಿ ಬೇರೆ ಕುತ್ಕೊಂಡಿತ್ತು ಸ್ನೇಹಿತರೆ. ಇವಕ್ಕೆಲ್ಲ ಕಿಲ್ಲಾರಿ ತಳಿಯ ಗೋವುಗಳು ಎಂದು ಕರೀತಾರೆ ಸ್ನೇಹಿತರೆ. ಕಿಲ್ಲಾರಿ ತಳಿ ಗೋವು ಸಂವರ್ಧನಾ ಕೇಂದ್ರ ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ, ಹೆಸರು ಬಂಕಾಪುರ. ವೀಕ್ಷಕರೇ, ಇದೊಂದು ಗುಹೆ. ಇದರಲ್ಲಿ ಮೊದಲು ಗುಪ್ತವಾಗಿ ಓಡಾಡ್ತಿದ್ರು ಮತ್ತು ಕೆಲವೊಂದಿಷ್ಟು ಸಾಮಾನುಗಳನ್ನು ಇಲ್ಲಿ ಸಾಗಿಸ್ತಿದ್ರು ಅಂತ ಹೇಳ್ತಾರೆ. ಇದು ಒಂದು ಹಳೆಯ ಕಲ್ಲಿನಲ್ಲಿ ಕೆತ್ತಲಾದ ಒಂದು ಶಿಲಾಶಾಸನ ಸ್ನೇಹಿತರೆ. ಇದರಲ್ಲಿ ಹಳೆಗನ್ನಡ ಇದೆ, ಓದೋದಕ್ಕೆ ತುಂಬ ಕಷ್ಟ. ಇಲ್ಲಿ ಒಂದು ಮೇಲ್ಗಡೆ ನಂದಿಯ ಒಂದು ಚಿತ್ರವಿದೆ ನೋಡಿ. ವೀಕ್ಷಕರೇ, ಕಡೆಗೂ ನಮಗೆ 66 ಕಂಬದ ದೇವಸ್ಥಾನ ಸಿಕ್ತು. ನಗರೇಶ್ವರ ದೇವಸ್ಥಾನ ಅಂತ ಹೇಳ್ತಾರೆ ಇದನ್ನು. ಹೇಗಿದೆ ನೋಡಿ, ಮಂಗಗಳು ಇಲ್ಲಿ ಆಟ ಆಡ್ತಾ ಇದ್ದಾವೆ. ಹಳೆಯ ಶತಮಾನದ ದೇವಸ್ಥಾನ. ಇದೆ ನೋಡಿ ಸ್ನೇಹಿತರೆ, ಆ ಒಂದು 66 ಕಂಬದ ದೇವಸ್ಥಾನ. ಒಳಗಡೆ ಎಲ್ಲ ಮಂಗಗಳು ಬಿಸಿಲಿರೋದ್ರಿಂದ ಎಲ್ಲ ಮಂಗಗಳು ಇಲ್ಲಿ ಒಳಗಡೆ ಕುಂತ್ಕೊಂಡು ರೆಸ್ಟ್ ತಗೋತಾ ಇದ್ದಾವೆ. ಹೇಗಿದೆ ನೋಡಿ 66 ಕಂಬಗಳ ದೇವಸ್ಥಾನ. ಒಳಗಡೆ 66 ಕಂಬಗಳಿವೆ.
ಇದು ಒಂದು ನಗರೇಶ್ವರನ ಸನ್ನಿಧಿಗೆ ಹೋಗುವಂಥ ಬಾಗಿಲು.
ಬಾಗಿಲು ಹಾಕಿದೆ.
ಇವು ಮೇಲ್ಗಡೆ ಇರುವಂತಹ ಒಂದು ಕೆತ್ತನೆಗಳು ಸ್ನೇಹಿತರೆ. ದೇವಸ್ಥಾನದ ಮೇಲ್ಗಡೆ ಇರುವಂಥ ಕೆತ್ತನೆಗಳು, ಒಳಗಡೆ ಇರುವಂಥ ಕಂಬಗಳು. ಈ ನಗರೇಶ್ವರ ದೇವಸ್ಥಾನವನ್ನು ಕ್ರಿಸ್ತ ಶಕ 1090ರಲ್ಲಿ ಕಲ್ಯಾಣ ಚಾಲುಕ್ಯರ 6ನೇ ಸೋಮೇಶ್ವರನ ಕಾಲದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ.
ದೇವಸ್ಥಾನ ಇದೆ ನೋಡಿ, 66 ಕಂಬಗಳ ಒಂದು ದೇವಸ್ಥಾನ ನೋಡಿ ಹೇಗಿದೆ ಅಂತ. 66 ಕಂಬಗಳ ಒಂದು ದೇವಸ್ಥಾನ.
ಸ್ನೇಹಿತರೆ, ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಾಣವಾದ ಈ ದೇವಸ್ಥಾನ ಜಕಣಾಚಾರ್ಯವರೇ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಾರೆ. ಬಟ್ ಅದರ ಬಗ್ಗೆ ಯಾವುದೇ ದಾಖಲೆಗಳು, ಪುರಾವೆಗಳು ಇಲ್ಲ. ವೀಕ್ಷಕರೇ, ಕ್ರಿಸ್ತ ಶಕ 1140ರಲ್ಲಿ ಹೊಯ್ಸಳದ ವಿಷ್ಣುವರ್ಧನ ಈ ಬಂಕಾಪುರವನ್ನು ತನ್ನ ವಶಕ್ಕೆ ತೆಗೆದುಕೊಳ್ತಾನೆ. ಅದಲ್ಲದೆ ತನ್ನ ಸಾಮ್ರಾಜ್ಯದ ಉತ್ತರದ ರಾಜಧಾನಿಯನ್ನಾಗಿ ಈ ಬಂಕಾಪುರವನ್ನು ಮಾಡ್ತಾನೆ. ಇನ್ನೊಂದು ವಿಶೇಷ ಏನಂದರೆ, ರಾಜ ವಿಷ್ಣುವರ್ಧನ ಸತ್ತಿರೋದು ಕೂಡ ಇದೇ ಈ ಬಂಕಾಪುರದ ಕೋಟೆಯಲ್ಲಿ ಸ್ನೇಹಿತರೆ. ನಂತರದ ದಿನಗಳಲ್ಲಿ ಈ ಒಂದು ಕೋಟೆ ವಿಜಯನಗರದ ಆಡಳಿತದಲ್ಲಿ ಒಳಪಡುತ್ತೆ.
ದೇವಸ್ಥಾನದ ಬಾಗಿಲು.
ಈ ಕೋಟೆ ಮೇಲೆ ಹಿಡಿತ ಸಾಧಿಸೋದಕ್ಕೆ ಮುಂದೆ ವಿಜಯನಗರದ ಅರಸರಿಗೂ ಬಹಮನಿ ಸುಲ್ತಾನರಿಗೂ ಅನೇಕ ಬಾರಿ ಯುದ್ಧಗಳು ಆಗುತ್ತೆ. ಸಮಯ ಸಿಕ್ಕಾಗ ದಯವಿಟ್ಟು ಈ ದೇವಸ್ಥಾನವನ್ನು ಒಮ್ಮೆ ನೋಡಿ ಬನ್ನಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ. ಈ ಒಂದು ವಿಡಿಯೋದಲ್ಲಿ ಯಲ್ಲಮ್ಮ ದೇವಿ ದೇವಸ್ಥಾನವನ್ನು ತೋರ್ಸೋಕ್ಕಾಗಿಲ್ಲ, ಅದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ.